ಗೈಸ್ ನೋಡಿ, ತುಂಬ ಜನಕ್ಕೆ ವಾಟೆ ಹುಳಿ ಅಂದರೆ ಏನು ಅಂತ ಗೊತ್ತಿರಲ್ಲ. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ವಾಟೆ ಹುಳಿ ಅಂದರೆ ನಾನು ಕೇಳಿರೋ ಪ್ರಕಾರ ಮಲೆನಾಡು ಭಾಗದವರಿಗೆ ವಾಟೆ ಹುಳಿ ಅಂದರೆ ಏನು ಅಂತ ಗೊತ್ತಿದೆ. ಅದರಲ್ಲೂ ತುಂಬ ಜನಕ್ಕೆ ಗೊತ್ತಿಲ್ಲ, ತುಂಬ ಜನ ಕೇಳೇ ಇಲ್ಲ ವಾಟೆ ಹುಳಿ ಅಂದರೆ ಏನು ಅಂತ. ಹುಣಸೆ ಹುಳಿನ ತುಂಬ ಜನ ಯೂಸ್ ಮಾಡ್ತಾರೆ. ಈ ಒಂದು ವಾಟೆ ಹುಳಿ ನೋಡಿ, ಈ ರೀತಿ ಇರುತ್ತೆ ಕಾಯಿ ಇದು. ಇದನ್ನು ಕ್ಲೀನ್ ಮಾಡಬೇಕು, ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಆಲ್ಮೋಸ್ಟ್ ನಾನ್ ವೆಜ್ಜಿಗೆ ಯೂಸ್ ಮಾಡ್ತಾರೆ, ಅದರಲ್ಲೂ ಫಿಶ್ಶಿಗೆ. ಆ ಫಿಶ್ ಸಾಂಬಾರು ಮಾಡುವಾಗ ಮಲೆನಾಡು ಸೈಡ್ ಅಂತೂ ವಾಟೆ ಹುಳಿ ಬೇಕೇ ಬೇಕು. ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ ಅದನ್ನು ಯೂಸ್ ಮಾಡಿದಾಗ. ನೋಡಿ, ಅದನ್ನು ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಭಾಗ ಮಾಡಿಬಿಟ್ಟು ಈ ರೀತಿ ಹೆಚ್ಚುತ್ತಾ ಹೋಗಬೇಕು. ಅದನ್ನು ತೆಳು ಹೆಚ್ಚಬೇಕು, ತೆಳು ಹೆಚ್ಚಿ ಇದನ್ನು ಒಣಗಿಸ್ಬೇಕು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ನಮ್ಮಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ರೀತಿ ಅದನ್ನು ತೆಳು ಹೆಚ್ಕೊಂಡ್ರೆ ಆಮೇಲೆ ಅದನ್ನು ಕ್ಲೀನ್ ಮಾಡಬೇಕು. ಈ ವಾಟೆ ಹುಳಿ ಇದೆಯಲ್ಲ, ಇದು ಪೇಟೆ ಸೈಡೆಲ್ಲ ಸಿಗೋದಿಲ್ಲ, ಮಲೆನಾಡಲ್ಲೂ ಇವಾಗ ತುಂಬ ರೇರು. ನೋಡಿ, ಈ ರೀತಿ ಹೆಚ್ಚಿಟ್ಟಿದ್ದಾರೆ. ಇದನ್ನೇನು ಮಾಡಬೇಕು ಅಂದರೆ ಬಿಸಿಲಲ್ಲಿ ಒಣಗಿಸ್ಬೇಕು. ಒಂದು 2-3 ಬಿಸಿಲು ಒಣಗಿಸ್ಬೇಕು ಅನ್ಸುತ್ತೆ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಇದನ್ನೆಲ್ಲ ಒಣಗಿಸ್ಬಿಟ್ಟು ಇಲ್ಲಿ ಕಾಣ್ತಿದೆ ನೋಡಿ, ಈ ಥರ ಇದನ್ನು ತೆಗಿಬೇಕು. ವೈಟ್ ಕಲರ್ದಿದೆ ಅಲ್ಲ, ಇದನ್ನೆಲ್ಲ ತೆಗೆದು ಆಮೇಲೆ ಅದನ್ನ ಯೂಸ್ ಮಾಡ್ತಾರೆ. ಫುಲ್ ಡ್ರೈ ಆಗಬೇಕು ಮಾತ್ರ. ಇವಾಗಿನ್ನ ಹಸಿ ಇದು ಅಂಟಂಟಿರುತ್ತೆ, ಇದರಲ್ಲಿ ಹಾಲು ಬರುತ್ತೆ, ಅಂಟು ಹಿಡಿಯುತ್ತೆ ಇದು ಕೈಗೆ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಣಗಿಸ್ಬೇಕು. ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದಾರೆ. ಇದಕ್ಕೆ ತುಂಬಾ ಬೇಡಿಕೆ ಇದೆ ಹಳ್ಳಿ ಕಡೆ ಎಲ್ಲ. ಆದರೆ ಇವಾಗ ಒಬ್ಬರು ಮನೇಲಿ ಸಿಕ್ಕಿದೆ ಅಂತ ಅಂದರೆ ಬೇರೆಯವರು ಬರ್ತಾರೆ, ನಮಗೂ ಸ್ವಲ್ಪ ಕೊಡಿ ಅಂತ. ಅಂದರೆ ನಾನ್ ವೆಜ್ಗೆಲ್ಲ ತುಂಬಾ ಟೇಸ್ಟ್ ಇರುತ್ತೆ ಅಂತ ಯೂಸ್ ಮಾಡೇ ಮಾಡ್ತಾರೆ. ಪಾಪ ಟೌನ್ ಸೈಡ್ ಇರೋರೆಲ್ಲ ಕೆಲವ್ರಿಗೆ ಗೊತ್ತಿರುತ್ತೆ ಅಲ್ವಾ, ಅವರೆಲ್ಲ ಕೇಳ್ತಾ ಇರ್ತಾರೆ ಸಿಗತ್ತಾ ಸಿಗತ್ತಾ ಅಂತ. ಗೊತ್ತಿಲ್ಲದೆ ಇರೋರಾದರೂ ಪರವಾಗಿಲ್ಲ, ಗೊತ್ತಿರೋರಾದರೆ ಅವ್ರಿಗೆ ಇಷ್ಟ ಇರುತ್ತೆ, ಬಟ್ ಎಲ್ಲೂ ಸಿಗೋದಿಲ್ಲ, ಇದು ದುಡ್ಡಿಗೆ ತಗೋಬೇಕು. ನೋಡಿ, ಈ ಥರ ತೆಗೆದು ಆಮೇಲೆ ಅದನ್ನ ಯೂಸ್ ಮಾಡಬೇಕು. ಕಾಣಿಸ್ತಿದೆ ಅಂದ್ಕೊತೀನಿ. ನೋಡಿ, ಇದನ್ನು ಒಣಗಿಸಿದ್ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ಈ ಥರ ಆಗಿರುತ್ತೆ. ಇದನ್ನು ಅವಾಗಲೇ ತೋರಿಸ್ದೆ ಅಲ್ವಾ ವೈಟ್ ಕಲರು, ಅದನ್ನು ಸಪ್ರೇಟ್ ಮಾಡಬೇಕು. ನೋಡಿ, ಇದು ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ ಆಯಿತಾ. ಇದನ್ನು ತೆಗೆದು ಮಿಕ್ಕಿರೋದನ್ನ ನೋಡಿ, ಇದನ್ನೆಲ್ಲ ಯೂಸ್ ಮಾಡ್ಕೋಬೋದು. ಇದು ಬರೀ ಸಾಂಬಾರ್ಗಂತ ಅಲ್ಲ, ಕೆಮ್ಮು ತುಂಬಾ ಇದ್ದಾಗ ನೈಟ್ ನಿದ್ರೆ ಬರೋದಿಲ್ಲ ನೋಡಿ, ಆವಾಗ ಇದನ್ನ ಯೂಸ್ ಮಾಡ್ಕೋಬೋದು. ಅಂದರೆ ಉಪ್ಪಿನ ಜೊತೆ ಇದನ್ನು ಬಾಯಲ್ಲಿ ಇಟ್ಕೊಂಡು ಇದರ ರಸನ ನುಂಗೋದ್ರಿಂದ ಕೆಮ್ಮು ಸ್ವಲ್ಪ ನಿವಾರಣೆ ಆಗುತ್ತೆ. ನಾನು ಕೂಡ ಆ ರೀತಿ ಒಂದು ಯೂಸ್ ಮಾಡಿದ್ದೀನಿ, ಹೆಲ್ಪ್ ಆಗಿದೆ ಕೂಡ. ಇದು ತುಂಬ ಜನ ನೋಡಿರೋದಿಲ್ಲ, ಹಾಗೆ ತುಂಬ ಜನಕ್ಕೂ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಅದೊಂದೇ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ ನಿಮಗೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you, bye bye.